ಬಾಗಿಲ ಹಾಕೈತಿ, ಮತ್ತೇನಂದ್ರೆ ಅಗಲಿ ಹಾಕಿ ಬಂದ್ ಮಾಡೈತಿ. ಏನ್ ಹೆಣ್ಣು ಐತಪ್ಪ ಕಾಟ ಬೆರಕಿ, ಹಾಡೆ ಹಗಲೆ ಬಾಗಿಲು ಹಾಕೈತಿ, ಮತ್ತೇನಂದ್ರೆ ಅಗಲಿ ಹಾಕಿ ಬಂದ್ ಮಾಡೈತಿ.
ಏನ್ ಮಾಡುತ್ತಿದ್ದಾಳಪ್ಪ ಗಂಗಿ ಒಳಗ, ಕದ ತೆಗಿವಳು ಎನಗ, ಒಂದು ನಿಂತು ಬಾಳುತ್ತದು ಬಾಗಿಲ್ದಾಗ.
ಏ ಏನ್ ಮಾಡುತ್ತಿದ್ದಾಳಪ್ಪ ಗಂಗಿ ಒಳಗ, ಕದ ತೆಗೆವಳು ಎನಗ, ಒಂದು ನಿಂತು ಬಾಳುತ್ತಾತು ಬಾಗಿಲ್ದಾಗ.
ಕುಚ್ಚು ಕುಚ್ಚು ಮಾತಾಡ್ತಾರ ಮನಿಯೊಳಗ, ಸಂಗ್ಯನ ಸುದ್ದಿ ಹೇಳ್ತಾರಪ್ಪ ಊರಾಗ.
ಕುಚ್ಚು ಕುಚ್ಚು ಮಾತಾಡ್ತಾರ ಮನಿಯೊಳಗ, ಸಂಗ್ಯಾ ಸುದ್ದಿ ಹೇಳ್ತಾರಪ್ಪ ಊರೊಳಗ.
ಏ ಕಾಯ್ಕೋತ ಕುಂಡ್ರತೇನೋ ಬಾಗಿಲ್ದಾಗ, ಸಂಗ್ಯಾ ಬರಲಿ ಹೊರಗ. ಆ ದನ ವೈರಿ ಹಿಡ್ದಾನ ಕೈಯಗ ಚೂರಿ,
ಕೈಯ ಚೂರಿ.
ಏನ್ ಮಾಡಲಪ್ಪ ಸಂಗ್ಯಾ ನಾನು ಈಗ?